ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಅದ್ಭುತವಾಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಯಾಕಂದರೆ ಎಲ್ರಿಗೂ ಇಷ್ಟ ಇರುವಂಥ ಒಂದು ರೆಸಿಪಿ ಹೆಲ್ದಿಯಾಗಿ ಮಾಡ್ತಾ ಇದ್ದೀನಿ. ಚಪಾತಿ ಮಾಡೋದಕ್ಕೆ ಲಟ್ಟಿಸ್ಬಿಟ್ಟು ಕುದಿಯುತ್ತಿರುವ ನೀರಿಗೆ ಹಾಕಿ ನೋಡಿ, ರಿಸಲ್ಟ್ ಅಂತೂ ಸೂಪರ್ ಆಗಿರುತ್ತೆ. ಖಂಡಿತ ಎಲ್ಲರೂ ಟ್ರೈ ಮಾಡಿ, ಇಷ್ಟ ಆದರೆ ಎಲ್ಲರ ಜೊತೆ ಶೇರ್ ಮಾಡಿ. ಬನ್ನಿ ನೋಡೋಣ ಇದು ಹೇಗೆ ಮಾಡೋದು ಅಂತ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಅರ್ಧ ಕಪ್ಪು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಹಿಟ್ಟು ಅರ್ಧ ಕಪ್ಪು ಹಿಟ್ಟಲ್ಲಿ ಮಾಡೋದು, ಜಾಸ್ತಿ ಬೇಕಿದ್ರೆ ಜಾಸ್ತಿ ಸೇರಿಸ್ಬೋದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನೀರು ಸೇರಿಸೋದಕ್ಕಿಂತ ಮುಂಚೆ ಒಂದ್ಸಲ ಫುಲ್ಲಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಆಮೇಲೆ ಇದಕ್ಕೆ ನೀರೆಷ್ಟು ಬೇಕೋ ನೋಡಿಕೊಂಡು ಸೇರಿಸ್ಬೇಕು. ಅಂದರೆ ನಾವು ಚಪಾತಿ ಹಿಟ್ಟು ರೆಡಿ ಮಾಡ್ತೀವಿ, ಅದೇ ರೀತಿ ರೆಡಿ ಮಾಡಬೇಕು. ಆದರೆ ಚಪಾತಿ ಹಿಟ್ಟಿನಷ್ಟು ಸಾಫ್ಟ್ ಆಗಿರಬಾರ್ದು. ಅಂದರೆ ನಮಗೆ ಎಷ್ಟು ಕಡಿಮೆ ನೀರಲ್ಲಿ ನೀರು ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡೋದಕ್ಕಾಗುತ್ತೋ ಆ ರೀತಿ ಮಾಡಬೇಕು. ಅಂದರೆ ಜಸ್ಟ್ ಮಿಕ್ಸ್ ಆಗಿ ಕರೆಕ್ಟ್ ಚಪಾತಿ ಹಿಟ್ಟಿನ ಥರ ಬರಬೇಕು. ಆದರೆ ಕಡಿಮೆ ನೀರು ಉಪಯೋಗಿಸ್ಕೊಂಡು ಮಾಡ್ಕೊಳ್ಳಿ, ಜಾಸ್ತಿ ನೀರು ಸೇರಿಸೋದು ಬೇಡ. ನೋಡಿ, ಈ ರೀತಿ ಟೈಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹಿಟ್ಟು ರೆಡಿ ಆಗಿದೆ. ಈ ರೀತಿ ಇರುತ್ತೆ. ನೀರು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ನೋಡಿ, ಸ್ವಲ್ಪ ಸಾಫ್ಟ್ ಆಗಿರಲ್ಲ ಹಿಟ್ಟು. ನೋಡಿ, ಈ ರೀತಿ ಇರುತ್ತೆ. ಇನ್ನು ಇದನ್ನು ಲಟ್ಟಿಸ್ಬೇಕು ಟೈಟ್ ಮಾಡಿಕೊಂಡು. ನಾನು ನೋಡಿ ಎರಡು ಉಂಡೆ ರೆಡಿಯಾಗಿರೋದು ಅರ್ಧ ಕಪ್ಪಲ್ಲಿ. ಇನ್ನು ಇದನ್ನು ಲಟ್ಟಿಸ್ಬೇಕು. ತೆಳುವಾಗಿಯೇ ಲಟ್ಟಿಸ್ಕೊಳ್ಳಿ, ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಆ ರೀತಿ ಮಾಡಿದರೆ. ನೋಡಿ, ಈ ರೀತಿ ಫುಲ್ಲಾಗಿ ಲಟ್ಟಿಸ್ಕೊಳ್ಳಿ. ರೌಂಡ್ ಶೇಪಲ್ಲೇ ಲಟ್ಟಿಸ್ತಾ ಇರೋದು ನಾನು. ನೋಡಿ, ಸ್ವಲ್ಪ ಹಿಟ್ಟು ಸ್ವಲ್ಪ ಗಟ್ಟಿಯೇ ಇರುತ್ತೆ, ಅಂದರೆ ನಾವು ಜಾಸ್ತಿ ನೀರು ಸೇರಿಸಬಾರ್ದು ಇದಕ್ಕೆ, ಆದ ಕಾರಣ. ಆಮೇಲೆ ನೋಡಿ, ಇಲ್ಲಿ ಸೈಡೆಲ್ಲ ಬರುತ್ತಲ್ವ, ಅದನ್ನೆಲ್ಲ ಕಟ್ ಮಾಡಿ ಕರೆಕ್ಟ್ ಶೇಪಿಗೆ ತರ್ಬೋದು. ನೋಡಿ, ನಾನಿಲ್ಲಿ ಕಟ್ ಮಾಡಿ ತಂದಿರೋದು, ಲಟ್ಟಿಸಿ ಲಟ್ಟಿಸಿ ಈ ರೀತಿ ತಂದಿರೋದಲ್ಲ. ಅದರ ಎಕ್ಸ್ಟ್ರಾ ಸೈಡೆಲ್ಲ ಕಟ್ ಮಾಡಿಬಿಟ್ಟು ರೌಂಡ್ ಶೇಪಿಗೆ ತಂದಿದ್ದೀನಿ. ಇದೇ ರೀತಿ ಎರಡು ಉಂಡೆನ ಕೂಡ ರೆಡಿ ಮಾಡ್ತೀನಿ ನಾನು. ಅದರಲ್ಲಿರುವ ಹುಡಿ ಎಲ್ಲ ತೆಗಿ ಆದಷ್ಟು ತೆಗಿಬೇಕು. ನೋಡಿ, ಈ ರೀತಿ ತೆಗೆದ್ಬಿಟ್ರೆ ಆಯಿತು. ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ನೀರು ಬಿಸಿ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ನೀರು ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಉಪ್ಪು ಆ ಥರ ಏನು ಹಾಕೋದು ಬೇಡ. ನಾವು ರೆಡಿ ಮಾಡಿಟ್ಟಿರುವಂತಹ ಚಪಾತಿ ಇದೆಯಲ್ವ, ಅದನ್ನು ಈ ಕುದೀತಿರುವ ನೀರಿಗೆ ಹಾಕಬೇಕು ಈ ರೀತಿ. ನೋಡಿ, ಯಾವತ್ತು ಚಪಾತಿ ಕಾವಲಿಯಲ್ಲಿ ಹಾಕ್ಬಿಟ್ಟು ಮಾಡ್ತೀವಿ, ಪೂರಿ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡ್ತೀವಿ. ಆದರೆ ಇವತ್ತು ಕುದಿಯುತ್ತಿರುವ ನೀರಿಗೆ ಹಾಕ್ತಾ ಇದ್ದೀನಿ ನಾನು. ಹಾಕ್ಬಿಟ್ಟು ಇದನ್ನು ಬೇಯಿಸ್ಕೊಳ್ಳಿ. ನೋಡಿ, ಈ ರೀತಿ ತಿರುಗಿಸಿ ಹಾಕ್ಬೇಕಾದ ಅವಶ್ಯಕತೆ ಇಲ್ಲ, ಬೇಕಿದ್ರೆ ಹಾಕ್ಬೋದು. ಇದೇ ರೀತಿ ಹಾಕಿದ್ರು ಚೆನ್ನಾಗಿ ಬೆಂದು ಸಿಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಂತ. ಕುದಿ ನೋಡಿ, ಸ್ವಲ್ಪ ನೀರು ಕೂಡ ಮೇಲ್ಗಡೆ ಬೇಕಿದ್ರೆ ಈ ರೀತಿ ಸ್ಪ್ರೆಡ್ ಮಾಡ್ಬೋದು.
ನೋಡಿ, ಫುಲ್ಲಾಗಿ ಒಂದು ಎರಡು ಎರಡರಿಂದ ಮೂರು ನಿಮಿಷ ಅಥವಾ ಒಂದರಿಂದ ಎರಡು ನಿಮಿಷ ಹೊತ್ತು ಬೇಯಿಸಿದರೆ ಸಾಕಾಗುತ್ತೆ. ಅಂದರೆ ನಾನಿಲ್ಲಿ ಜಾಸ್ತಿ ನೀರು ಸೇರಿಸೋದು ಬೇಡ ಅಂತ ಹೇಳಿದ್ರೆ ಹಿಟ್ಟು ಸಾಫ್ಟ್ ಆಗಿದ್ರೆ ನಾವು ಈ ನೀರಿಗೆ ಹಾಕುವಾಗ ಅದು ಫುಲ್ಲಾಗಿ ಮೆಲ್ಟಾಗಿ ಹೋಗುವ ಚಾನ್ಸ್ ಇರುತ್ತೆ. ಆದ ಕಾರಣ ಆದಷ್ಟು ನೀರು ಕಡಿಮೆ ಹಾಕಿಬಿಟ್ಟು ಇದನ್ನು ಮಾಡಬೇಕು. ಆದ ಕಾರಣ ನಾನು ಹೇಳಿರೋದು ಆ ರೀತಿ. ನೋಡಿ, ಫುಲ್ಲಾಗಿ ಇದೇ ರೀತಿ ಬೇಕಿದ್ರೆ ತಿರುಗಿಸಿನೂ ಹಾಕ್ಬೋದು, ಏನು ಕಟ್ಟಾಗೋದು ಆ ಥರ ಏನು ಆಗಲ್ಲ. ನಾನಿಲ್ಲಿ ತಿರುಗಿಸಿ ಹಾಕ್ತಾ ಇಲ್ಲ, ನೀರೇ ಮೇಲ್ಗಡೆ ಹಾಕ್ಬಿಟ್ಟು ಬೇಯಿಸಿ ಹೈ ಫ್ಲೇಮಲ್ಲಿ ಹಾಕ್ಬಿಟ್ಟು ಬೇಯಿಸಬೇಕು. ನೋಡಿ, ಈ ರೀತಿ ಬೇಯಿಸ್ಕೊಳ್ಳಿ. ಸೂಪರಾಗಿ ಬೆಂದು ಸಿಕ್ಕಿದೆ ನಮಗೆ. ನೋಡಿ ಎಷ್ಟು ಚೆನ್ನಾಗಿ ಮೇಲ್ಗಡೆ ಬರುತ್ತೆ ಅಂತ. ಸಾಕು, ಇನ್ನು ಇದನ್ನು ತೆಗಿಬೋದು. ನಾನಿಲ್ಲಿ ಎರಡು ನಿಮಿಷ ಹೊತ್ತು ಇದನ್ನು ಬೇಯಿಸ್ಕೊಂಡಿದ್ದೀನಿ. ನಿಧಾನಕ್ಕೆ ಈ ರೀತಿ ತೆಗಿಬೇಕು, ಸೌಟು ಉಪಯೋಗಿಸ್ಕೊಂಡು. ತೆಗ್ಬಿಟ್ಟು ಅಂದರೆ ಇದರ ಎಕ್ಸ್ಟ್ರಾ ನೀರೆಲ್ಲ ಹೋಗಬೇಕು ಆ ರೀತಿ. ನಾನಿಲ್ಲಿ ಒಂದು ಜರಡಿಯಲ್ಲಿ ಹಾಕ್ತಾ ಇದ್ದೀನಿ, ಆ ರೀತಿಯಲ್ಲಿ ಹಾಕ್ಕೊಳ್ಳಿ. ನೋಡಿ ಈ ರೀತಿ. ಅಂದರೆ ಇನ್ನು ಇದು ಫುಲ್ಲಾಗಿ ಡ್ರೈ ಆಗಿ ಸಿಗಬೇಕು ನಮಗೆ. ನೋಡಿ ಫುಲ್ಲಾಗಿ ಅಂದರೆ ಸ್ವಲ್ಪ ಹೊತ್ತು ಹಾಗೇ ಇಟ್ಬಿಟ್ರೆ ಅದರಲ್ಲಿರುವ ಎಕ್ಸ್ಟ್ರಾ ನೀರೆಲ್ಲ ಹೋಗ್ಬಿಡುತ್ತೆ. ನೋಡಿ ನಾನು ಈ ರೀತಿ ಹಾಕ್ಕೊಂಡಿದ್ದೀನಿ. ಫುಲ್ಲಾಗಿ ಡ್ರೈ ಆದಮೇಲೆ ಒಂದು ಚಾಕು ಉಪಯೋಗಿಸ್ಕೊಂಡು ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ತೆಳುವಾಗಿ ಕಟ್ ಮಾಡೋದಕ್ಕಾಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ದಪ್ಪ ಬೇಕಿದ್ರೆ ದಪ್ಪನೂ ಮಾಡ್ಬೋದು, ತೊಂದರೆ ಏನಿಲ್ಲ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಬೋದು. ನೋಡಿ ನಾನು ಈ ರೀತಿ ತೆಳುವಾಗಿ ಕಟ್ ಮಾಡ್ತಾ ಇದ್ದೀನಿ. ಫುಲ್ಲಾಗಿ ನೀರೆಲ್ಲ ಹೋಗಿರಬೇಕು. ನೀರೆಲ್ಲ ಇದ್ದರೆ ಅದು ಅಂಟಂಟಾಗ್ಬಿಡುತ್ತೆ. ಅದು ಸ್ವಲ್ಪ ಹೊತ್ತು ಅದೇ ರೀತಿ ಜರಡಿಯಲ್ಲೋ ಅಥವಾ ಎಕ್ಸ್ಟ್ರಾ ನೀರು ಹೋಗೋದಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿಬಿಟ್ರೆ ಈಸಿಯಾಗಿ ನೀರು ಹೋಗುತ್ತೆ. ನಾನಿಲ್ಲಿ ಎರಡು ರೆಡಿ ಮಾಡ್ಕೊಂಡಿದ್ದೀನಿ. ಅರ್ಧ ಕಪ್ಪಲ್ಲಿ ಎರಡು ಚಪಾತಿಯಲ್ಲಿ ಮಾಡ್ತಾ ಇರೋದು. ನೋಡಿ ನಾನು ಈ ರೀತಿ ತೆಳುವಾಗಿ ಮಾಡ್ತಾ ಇದ್ದೀನಿ. ನೋಡಿ ಸೂಪರಾಗಿ ಬರುತ್ತೆ. ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡ್ತೀನಿ ನಾನು. ಸೂಪರಾಗಿರುವ ಹೆಲ್ದಿ ಆಗಿರುವಂತಹ ಹೋಮ್ ಮೇಡ್ ಗೋಧಿ ಹಿಟ್ಟಿನ ನೂಡಲ್ಸ್ ಇಲ್ಲಿ ರೆಡಿಯಾಗಿದೆ. ನೋಡಿ ಸ್ವಲ್ಪನೂ ಒಂದಕ್ಕೊಂದು ಅಂಟಲ್ಲ. ಒಂದು ವೇಳೆ ಅಂಟಿದ್ರೆ ಸ್ವಲ್ಪ ಎಣ್ಣೆ ಹಾಕ್ಬೋದು, ಆದರೆ ಇದು ಅಂಟ್ತಾ ಇಲ್ಲ. ಇನ್ನು ಇದಕ್ಕೆ ಮಸಾಲ ರೆಡಿ ಮಾಡೋಣ. ಸ್ವಲ್ಪ ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ನಾನಿಲ್ಲಿ ಒಂದು ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ನಾನು ಒಂದು ಟೀ ಸ್ಪೂನು ಸಣ್ಣಕ್ಕೆ ಕಟ್ ಮಾಡಿಟ್ಟಿರುವಂತಹ ಬೆಳ್ಳುಳ್ಳಿ ಸೇರಿಸ್ತಾ ಇರೋದು. ಆಮೇಲೆ ಒಂದು ಹಸಿಮೆಣಸಿನಕಾಯಿ ಕೂಡ ಹಾಕ್ಕೊಳ್ಳಿ. ಒಂದ್ಸಲ ಇದನ್ನು ಫ್ರೈ ಮಾಡ್ಕೊಳ್ಳಿ. ಫುಲ್ಲಾಗಿ ಫ್ರೈ ಮಾಡಿದ ಮೇಲೆ ಇದಕ್ಕೆ ನಾನಿಲ್ಲಿ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಒಂದು ಈರುಳ್ಳಿ ತಗೊಂಡಿದ್ದೀನಿ. ಇಲ್ಲಿ ಈರುಳ್ಳಿ ಎಲ್ಲ ಚೆನ್ನಾಗಿ ಕಲರ್ ಚೇಂಜ್ ಆಗಿ ಬರಬೇಕು ಆ ರೀತಿ ಏನಿಲ್ಲ, ಸ್ವಲ್ಪ ಬಾಡಿದರೆ ಸಾಕು. ಎಲ್ಲ ಕೂಡ ಹೈ ಫ್ಲೇಮಲ್ಲಿಟ್ಟೆ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಬಾಡಿದರೆ ಸಾಕು. ನೋಡಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ನಾವು ಕಟ್ ಮಾಡಿಟ್ಟಿರುವಂತಹ ಕ್ಯಾರೆಟ್ ಸೇರಿಸಬೇಕು. ಇಲ್ಲಿ ನಿಮಗೆ ವೆಜಿಟೇಬಲ್ ತರಕಾರಿ ಯಾವುದು ಬೇಕಿದ್ರೂ ಸೇರಿಸ್ಬೋದು, ನಿಮ್ಗೆ ಇಷ್ಟ ಇರುವಂಥದ್ದನ್ನು ಸೇರಿಸ್ಕೊಳ್ಳಿ. ಸೇರಿಸ್ಬಿಟ್ಟು ಮಕ್ಕಳಿಗೆಲ್ಲ ತಿಂತಿದ್ರೆ ಮಕ್ಕಳಿಗೆ ಇಷ್ಟ ಇರುವಂತಹ ವೆಜ್ ಎಲ್ಲ ಹಾಕ್ಬಿಟ್ಟು ಮಾಡ್ಬೋದು. ಇನ್ನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಒಂದು ಟೀ ಸ್ಪೂನ್ನಷ್ಟು, ಮೆಣಸಿನ ಹುಡು ಹುಡಿ ಒಂದು ಟೀ ಸ್ಪೂನ್ನಷ್ಟು ಹಾಕ್ತೀನಿ. ಖಾರ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಂದು ಕಾಲು ಟೀ ಸ್ಪೂನ್ ಅರಶಿನ ಹುಡಿ, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಹುಡಿ, ಅರ್ಧ ಟೀ ಸ್ಪೂನ್ ಗರಂ ಮಸಾಲ ಹಾಕ್ಬಿಟ್ಟು ಒಂದ್ಸಲ ಈ ಮಸಾಲೆ ಹಸಿ ವಾಸನೆ ಹೋಗುವಷ್ಟು ಹೊತ್ತು ಇದನ್ನು ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ.
ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಅಂದರೆ ಅದಕ್ಕೆ ನೂಡಲ್ಸಿಗೆ ಬೇಡ, ನಾವು ಆಲ್ರೆಡಿ ಉಪ್ಪು ಹಾಕ್ಕೊಂಡಿದ್ದೀವಿ. ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಂಡ್ರೆ ಸಾಕು. ಒಂದು ಟೇಬಲ್ ಸ್ಪೂನ್ನಷ್ಟು ಟೊಮೆಟೊ ಸಾಸ್ ಕೂಡ ಹಾಕ್ತಾ ಇದ್ದೀನಿ. ನಾನು ಬೇರೆ ಸಾಸ್ ಹಾಕ್ತಾ ಇಲ್ಲ, ನಿಮಗೆ ಬೇಕಿದ್ರೆ ಸೇರಿಸ್ಬೋದು. ನಾನಿಲ್ಲಿ ಟೊಮೆಟೊ ಸಾಸ್ ಮಾತ್ರ ಹಾಕ್ತಾ ಇರೋದು. ಸ್ವಲ್ಪ ಗ್ರೇವಿಯಾಗಿ ಸಿಗೋದಕ್ಕೋಸ್ಕರ ಸ್ವಲ್ಪ ನೀರು ಕೂಡ ಹಾಕ್ಬಿಟ್ಟು ಹಾಕ್ತೀನಿ. ಆವಾಗ ನಾವು ಆ ನೂಡಲ್ಸ್ ಹಾಕುವಾಗ ಮಸಾಲೆ ಎಲ್ಲ ಚೆನ್ನಾಗಿ ಎಳ್ಕೊಳ್ಳುತ್ತೆ. ನೋಡಿ, ಸಾಕು, ಕರೆಕ್ಟಾಗಿ ಮಸಾಲೆ ರೆಡಿ ಆಗಿದೆ. ಇನ್ನು ಇದಕ್ಕೆ ನಾವು ರೆಡಿ ಮಾಡಿಟ್ಟಿರುವಂತಹ ಹೋಮ್ ಮೇಡ್ ಹೆಲ್ದಿ ಆಗಿರುವಂತಹ ಗೋಧಿ ಹಿಟ್ಟಿನ ನೂಡಲ್ಸ್ ಸೇರಿಸ್ಬಿಟ್ಟು ಒಂದ್ಸಲ ಎಲ್ಲ ಮಿಕ್ಸ್ ಮಾಡಿಬಿಟ್ರೆ ಸೂಪರ್ ಆಗಿರುವಂತಹ ನೂಡಲ್ಸ್ ರೆಡಿ ಆಗುತ್ತೆ. ಅಂದರೆ ಇದನ್ನು ಇಷ್ಟು ಹೆಲ್ದಿಯಾಗಿ, ಇದಕ್ಕಿಂತ ಹೆಲ್ದಿಯಾಗಿ ನಮಗೆ ನೂಡಲ್ಸ್ ಮಕ್ಕಳಿಗೆ ಕೊಡೋದಕ್ಕಾಗಲ್ಲ. ಅಂದರೆ ನೂಡಲ್ಸ್ ಎಲ್ಲ ಮಕ್ಕಳು ಎಲ್ಲರೂ ಇಷ್ಟಪಡುವಂಥ ಒಂದು ರೆಸಿಪಿನೇ. ಇದರ ಮೇಲ್ಗಡೆ ಸ್ವಲ್ಪ ಚೀಸ್ ಹಾಕ್ತಾ ಇದ್ದೀನಿ, ಇದ್ರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೂ ಪರವಾಗಿಲ್ಲ. ಹಾಕ್ಬಿಟ್ರೆ ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಾಗುತ್ತೆ. ಸ್ವಲ್ಪ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ರೆ ಅಬ್ಬಾ, ಸೂಪರ್ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಖಂಡಿತ ಮಿಸ್ ಮಾಡಬೇಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಇದನ್ನು ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇದೆ. ಟಿಫಿನಿಗೂ ಹೇಗೆ ಬೇಕಿರೋ ಇದನ್ನು ಕೊಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ, ಚಾನಲು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಇನ್ನೊಂದು ಹೆಲ್ದಿ ವೆರೈಟಿ ಟೇಸ್ಟಿ ರೆಸಿಪಿ ಜೊತೆ ಬರ್ತೀನಿ. Okay, thank you.